ಕರಿ ಒಂಜಿ ತಿಂಗೊಳ್ಡು ಅಮೆರಿಕ ಸೇರ್ನಂಚ ಅಂತಾರಾಷ್ಟ್ರೀಯ ಮಟ್ಟದ ಸಂಸದೀಯ ಸಮ್ಮೇಳನಲೆಡ್ ಪಾಲು ಪಡೆದು ದೇಶಗ್ ಅವೆಟ್ಲ ಕುಡ್ಲಗ್ ಊರುಗು ಬತ್ತಿನ ಸ್ಪೀಕರ್ ಯು ಟಿ ಖಾದರ್ಗ್ ಕುಡ್ಲಡು ಬಾರಿ ಗೌಜಿಡು ಎದ್ಕೊಂಡೇರು. ಅಭಿಮಾನಿಲು, ಬಂಧುಲು, ಹಿತೈಷಿಲು ಪೂಗುಚ್ಚ ಕೊರ್ದು ಯು ಟಿ ಖಾದರ್ರೆನ್ ಮೋಕೆಡ್ ಎದ್ಕೊಂಡೇರು. ಈ ಪೊರ್ತು ಸ್ಪೀಕರ್ ಕಚೇರಿಡ್ ಅವ್ಯವಹಾರ ಆತನ ಪಂಡದು ವಿಪಕ್ಷದ ಆರೋಪಲದ ಬಗೆಟ್ ಪತ್ರಕರ್ತರ ಕೇಂಡಿನ ಪ್ರಶ್ನೆಲೆಗ್ ಜಾಣ್ಮೆಡು ಉತ್ತರಿಸೈನ ಸ್ಪೀಕರ್ ಯು ಟಿ ಖಾದರ್ ಇಂದೆತ ಬಗೆಟ್ ಅಕಲ್ಡನೆ ಕೇಂಡ ತೆರಿಯೋನೊಲಿ ಅಂಚನೆ ಇಂದೆತ ಬಗೆಟ್ ಒವ್ವೇ ತನಿಖೆಗಳ ತಾನು ತಯಾರು ಪಂಡದು ತೆರಿಪಾಯರು.
ಅವರು ಹಿಂದಿನ ಸ್ಪೀಕರ್ ಆಗಿದ್ದವರು.
ಓಕೆ, ನೀವು ಹೇಳಿದ ವಿಚಾರ ನಾನು ಕೂಡ ಗಮನಿಸಿದ್ದೇನೆ. ಎಲ್ಲ ರೋಗಕ್ಕೆ ಮದ್ದು ಇದೆ, ಅಸೂಯೆಗೊಂದು ಮದ್ದಿಲ್ಲ. ನಾವು ಹೊಸತಾಗಿ ನೀವು ಒಂದು ಮನೆ ಕಟ್ಟುವಾಗ, ಚಂದ ಒಂದು ಬಿಲ್ಡಿಂಗ್ ಕಟ್ಟುವಾಗ ಆ ಕಟ್ಟಡಕ್ಕೆ ದೃಷ್ಟಿ ಬೀಳಬಾರ್ದಂತೇಳಿ ಒಂದು ದೃಷ್ಟಿ ಬೊಂಬೆಯನ್ನು ಆ ಕಟ್ಟಡದ ಮುಂದೆ ಕಟ್ತಾರೆ. ಇದೀಗ ಕರ್ನಾಟಕ ಲೆಜಿಸ್ಲೇಚರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕರ್ನಾಟಕ ಲೆಜಿಸ್ಲೇಚರ್ ಅಂತ ಹೇಳಿದಾಗ ಒಂದು ಅವರಿಗೆ ಪರಿಚಯ ಮತ್ತು ಇವತ್ತೊಂದು ಗೌರವ ಸಿಕ್ಕುವಂಥ ವ್ಯವಸ್ಥೆ ಆಗಿದೆ.
ಆ ಸಂದರ್ಭದಲ್ಲಿ ಇದಕ್ಕೆಲ್ಲ ಕೂಡ ದೃಷ್ಟಿ ಬೀಳಬಾರ್ದಂತ ಹೇಳಿ ನಮ್ಮೆಲ್ಲ ಮಾಜಿ ಸ್ಪೀಕರ್ ಅವರು ಎಲ್ಲ ಆರೋಪಗಳು ನಮ್ಮ ಆ ಲೆಜಿಸ್ಲೇಚರ್ಗೆ ಒಂದು ದೃಷ್ಟಿ ಬೊಂಬೆ ಒಂದು ಆರೋಪ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಭಿವೃದ್ಧಿ ಅದು ನಿರಂತರ ಹಂತ ಹಂತ ಆಗಲೇಬೇಕು, ಅದು ನಾನು ಮಾಡ್ತಾ ಇರ್ತೇನೆ. ಯಾರಿಗಾದರೂ ಅದರ ಬಗ್ಗೆ ಏನಾದರೂ ವಿಚಾರಗಳು ಸಂಶಯಗಳಿದ್ರೆ ನಾಳೆ ಬೆಳಿಗ್ಗೆ ನಾನು ನನ್ನ ಆಫೀಸ್ ಕಚೇರಿ ಇದ್ದೇನೆ. ಅವರೆಲ್ಲರೂ ದಯವಿಟ್ಟು ಅವರು ನನ್ನ ಕಚೇರಿಗೆ ಬಂದು ರೈಟಿಂಗಲ್ಲಿ ಏನಿದೆ ಅವರಿಗೆ ಹೇಳಿಕೊಟ್ಟು ಅವರ ಸಂಶಯ ಏನಿದೆ ನಾವೆಲ್ಲ ಅದನ್ನು ಚ ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ನಾನು ಕೂಡ ಅವ್ರ ಜೊತೆ ಇದ್ದೇನೆ. ನನ್ನ ಆಲೋಚನೆ ಕೂಡ ಗೌರವ ಬರಬೇಕು, ಅವರ ಆಲೋಚನೆ ಕೂಡ ಅದೇ ಇರಬಹುದು. ಅವರೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿದ್ದವರು, ಅನುಭವದಲ್ಲಿ ಇರುವವರೇ. ಆದ ಕಾರಣ ನಾನು ಏನೆಲ್ಲ ಅವರು ನಮಗೆ ರೈಟಿಂಗಲ್ಲಿ ಕೊಡ್ತಾರೆ ಅದೆಲ್ಲ ನಾನು ವಿಚಾರ ಮಾಡಿ ನಮ್ಮ ಈಗಿರುವಂಥ ಆ ಗೌರವ ಏನಿದೆ ಲೆಜಿಸ್ಲೇಚರ್ಗೆ ಇನ್ನಷ್ಟು ನಾನು ಜಾಸ್ತಿ ಮಾಡ್ಕೊಂಡು ಪ್ರಯತ್ನ ಮಾಡ್ತೇನೆ.
ನವೀಕರಣ ಮಾಡುವಾಗ ಆರ್ ಟಿ I ವ್ಯಾಪ್ತಿಗೆ ತರಬೇಕು.
ಒಂದು ಒಂದು
ಅದು ರೈಟಿಂಗ್ ಎಲ್ಲೇ ಕೂತ್ಕೊಂಡು ಮಾತಾಡೋದಕ್ಕೆ ನಾನೆಲ್ಲ ಅವರು ರಾಜಕೀಯವಾಗಿ ರಾಜಕೀಯ ವ್ಯಕ್ತಿಗಳು, ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಇನ್ನೊಬ್ಬರಿದ್ದಾರೆ. ಅವರು ಎಲ್ಲೇ ಕೂತ್ಕೊಂಡು ಮಾತಾಡ್ತಾರೆ ಅಂತ ಹೇಳಿಕೊಂಡು ನಾನೊಂದು ಸಂವಿಧಾನ ಸ್ಥಾನದಲ್ಲಿದ್ದುಕೊಂಡು ನಾನು ಅವರಾಗಿ ನನಗೆ ಮಾತಾಡ್ಲಿಕ್ಕೆ ಆಗ್ತದ? ಅವರೊಂದು ನಾನು ಹೇಳಿದನಲ್ಲ, ನಾಳೆ ಬೆಳಿಗ್ಗೆ ನಾನು ಅವರಿಗೆ ಇವತ್ತು ಬಂದರೂ ಕೂಡ ನನ್ನ ಕ್ಷೇತ್ರದ ಕಾರ್ಯಕರ್ತರನ್ನು ಭೇಟಿ ಮಾಡಿ ಫಸ್ಟಿಗೆ ನಾಳೆ ಬೆಳಿಗ್ಗೆ ನಾನು ಮತ್ತೆ ಇವರಿಗೆ ಬೇಕಾಗಿಯೇ ನಾನು ನನ್ನ ಕಚೇರಿಗೆ ಬೆಳಿಗ್ಗೆ ನಾನು ಹೋಗ್ತೇನೆ.
ಅವರು ಹೇಳುದು ನೀವು ಯಾವುದೇ ಟೆಂಡರ್ ಕರೆಯದೆ ಮಾಡಿದ್ದೀರಿ ಅಂತ.
ಅಲ್ಲ ಖಾದರ್ ಅವರೇ,
ಆಯ್ತು, ಬಂದ ಬಾಯಲ್ಲಿ ಹೇಳಿದ ನಾನು ಏನ್ ಮಾಡ್ಲಿ
ಖಾದರ್ ಅವರೇ, ಈಗ ಒಂದಂತ ಹೇಳಿದ್ರೆ ಹೊರಟ್ಟಿಯವರು ಹೇಳಿರುವುದು ಅವರು ನಿಮ್ ತರ ಸ್ಪೀಕರ್ ಅಲ್ಲ ಹೇಳ್ತೀನಿ ಕೇಳಿ. ಅದ್ರ ನಂತರ ಅದ ನಂತರ ಶೆಟ್ಟಿ ಅವರು ಹೇಳುದು.
ನೋಡಿ, ಅದನ್ನ ನಾನು ಹೇಳಿದೆ ಅಲ್ಲ. ಯಾ ನೋಡಿ, ನಾನು ಅವರು ಇವರು ನಾನು ಹೇಳಲಿಕ್ಕೆ ಏನು ಹೋಗುದಿಲ್ಲ. ನಾನು ಇಷ್ಟೇ ಹೇಳ್ತೇನಲ್ಲ, ಅವ್ರು ಹೇಳಿದ ವಿಚಾರಗಳು ಇವತ್ತು ನಾವು ಅದನ್ನು ಏನಿದೆಯಾ ಅದು ರೈಟಿಂಗಲ್ಲಿ ನನಗೆ ಕೊಟ್ಟರೆ ಅದನ್ನು ನಾನು ನಾನು ಅದರಲ್ಲಿ ಏನಿದೆ ಅಂತ ಪ್ರಶ್ನಿಸ್ತೇನೆ.
ಸರ್, ಈಗ ಸಾಮಾನ್ಯ ಸಾಮಾನ್ಯ ವಿಷಯದಲ್ಲಿ ಫೋರ್ಜಿ ವಿನಾಯಿತಿ ಅಂದ್ರೆ ಶಾಸಕರ ಕಚೇರಿಗೆ
ಈಗ ನಿಮ್ಮ ವಿರುದ್ಧ ನಿಮ್ಮ ವಿರುದ್ಧವೇ ಅಲ್ಲ, ಫೋರ್ ಜಿ ವಿನಾಯಿತಿ ಮಾಡಿ ತುರ್ತಾಗಿ ಕಾಮಗಾರಿ ನಡೆಸುವಂತ ಅವಶ್ಯಕತೆ ಏನು?
ಆ, ಯಾವುದೇ ಟೆಂಡರ್ ಕರೆಯದೆ ನೀವು ಅರ್ಜೆಂಟ್ ಆಗಿ ವಿಲೇಜಲ್ಲಿ ಮಾಡಿದ್ದೀರಿ ಅಂತ ಅವರ ಆರೋಪ ಇರುವುದು.
ನೋಡಿ, ನಾನು ನೋಡಿ ಅದು ಅವ್ರು ಏನೇ ಆರೋಪ ಮನೆ ಮೇಲ್ದಲ್ಲ, ಅವರು ಆರೋಪ ಎಲ್ಲಿಯ ಕೂತ್ಕೊಂಡು ಆರೋಪ ಮಾಡಿದ ತಕ್ಷಣ ನಾನಿಲ್ಲಿ ಅವರ ಜನ ಅಲ್ಲ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ. ನಾನು ನನ್ನ ನಾಳೆ ನಾನು ನನ್ನ ಸ್ಪೀಕರ್ ಕಚೇರಿಯಲ್ಲಿ ಇದ್ದೇನೆ, ಅಲ್ಲಿಗೆ ಬಂದು ನನಗೆ ಕರೆಕ್ಟಾಗಿ ಒಂದು ರೈಟಿಂಗಲ್ಲಿ ಕೊಡಲಿ,
ಸರ್, ಈಗ ದೂರು ಕೊಟ್ಟರೆ ತನಿಖೆಗೆ ಏನಾದ್ರು ಮಾಡಿ.
ಅದು ನಾನು ಮತ್ತೆ ತೀರ್ಮಾನ ಮಾಡ್ದಲ್ಲ. ಆ ದೂರಿನಲ್ಲಿ ಅಂತ ವಿಚಾರಗಳಿದ್ರೆ ಏನು ವಿಚಾರ ಆಗ್ಲೇಬೇಕು ಅಂತ ವಿಚಾರವಲ್ಲ, ಏನು ವಿಚಾರ ಆಗ್ಬೇಕು ಅದಕ್ಕೆ?
ಅಂದ್ರೆ ಸ್ಮಾರ್ಟ್
ಯಾರ ನಾನು ಹೇಳ್ದೇನಲ್ಲ, ಅದು ನೋಡಿ ನೋಡಿ ಒಂದು ವಿಷಯ ಅದರ ಹಿಂದೆ ಗೊತ್ತಿಲ್ಲ, ಅದರ ಮುಂದೆ ಗೊತ್ತಿಲ್ಲ, ಏನಂದು ಹೇಳ್ತಾರೆ ಅಂತ ಹೇಳಿ ನಾನು ಇಲ್ಲಿ ಕೂತು ಮಾತಾಡ್ಲಿಕ್ಕೆ ಆಗ್ತದಾ?
ಒಂದು ಒಂದು ಮಾರ್ಕೆಟ್ ಅಲ್ಲಿ ಅದಕ್ಕಿಂತ ಜಾಸ್ತಿ ಮೂರು ಪಟ್ಟು ಜಾಸ್ತಿ.
ಆಗ್ತದಾ? ಹೇಳ್ಬೇಕೆ ನಾನು ಕೂಡ ಬಹಳಷ್ಟು ಹೇಳಲಿಕ್ಕಿದೆ, ಅದು ನನಗೆ ಹೇಳಲಿಕ್ಕೆ ಆಗ್ತದಾ? ರಾಜಕೀಯವಾಗಿ ನಾನು ಕೂಡ ಒಬ್ಬ ಜ ಒಬ್ಬ ರಾಜಕೀಯ ಪ- ಪಕ್ಷದ ಆ, ಒಂದು ವತಿಯಿಂದ ನಿಂತು ಮಾತಾಡ್ಬೇಕು, ಏನು ಕೂಡ ನನಗೆ ಮಾತಾಡ್ಬೋದು. ಆದರೆ ನಾನು ಇವತ್ತು ಸಂವಿಧಾನಬದ್ಧವಾದ ಒಂದು ಸ್ಪೀಕರ್ ಪೋಸ್ಟಲ್ಲಿ ಇದ್ದೇನೆ. ನಾನೀಗ ಪ್ರತಿಪಕ್ಷದ ಮಿತ್ರ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಮಾತ್ರ ನಾನು ಇಲ್ಲಿ ನನ್ನ ಮಾತ್ರ ಇದೇ ಕೆಲಸ ಆಗ್ತದೆ.
ಮತ್ತೆ ಇನ್ನೊಂದು ಸದನವನ್ನ ಸದ
ಸರ್, ಅಧಿವೇಶನದಲ್ಲಿ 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 ಎಲ್ಲಿಯಾದ್ರೂ ಕ್ವಶನ್
ಯಾವುದು ಏನು ಅದು ಇಲ್ಲಿ ನೀವು ಅಲ್ಲಿ ನನ್ನ ಪ್ರಶ್ನೆ ನೀವು ಯಾಕೆ ಉತ್ತರ ಕೇಳ್ತೀರಿ?
ಈಗ ಸದನವನ್ನ ಮಸಾಜ್ ಪಾರ್ಲರ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ
ಅವತ್ತು ಅವ್ರ ಹತ್ರ ಕೇಳಿ, ನನ್ನ ಹತ್ರ ಕೇಳಿದ್ರೆ ಆಗ್ತದ? ನಾನೇನ್ ಮಾಡ್ಲಿ?
ಅವ್ರು ನಿಮ್ಮ ಮೇಲೆ ಇದ್ ಮಾಡ್ತಾ ಇದ್ದಾರೆ.
ಅದು ಅವ್ರು ಹೇಳ್ತಾರೆ, ನಾನೇನ್ ಹೇಳಲಿಕ್ಕೆ ಸಾಧ್ಯ? ನಮ್ಮ ಶಾಸಕರಿಗೆ ಯಾವುದೆಲ್ಲ ಒಳ್ಳೆಯದಾಗಬೇಕು, ಯಾವುದೆಲ್ಲ ಸವಲತ್ತು ಕೊಡಬೇಕು, ಅದನ್ನು ಕೊಡುದು ನನ್ನ ಕರ್ತವ್ಯ. ನಾನು ಅದು ಮಾಡ್ತೇನೆ. ಇನ್ನು ಮುಂದಕ್ಕೂ ಇನ್ನು ನನ್ನ ಮುಂದೆ ಕೂಡ ನಾನು ಮಾಡ್ತೇನೆ.
ಅಲ್ಲ, ನಾವು ಅವರಿಗೆ ನಾವೇನು ಕೇಳಿರ್ಲಿಲ್ಲ, ನಾವೇನು ಕೇಳಿ.
ಆಯ್ತಲ್ಲ? ಅದನ್ನು ನೋಡಿ, ನಾನು ಅದನ್ನು ನಾನು ಹೇಳಿದಲ್ಲ, ಅದಕ್ಕೆಲ್ಲ ನಾನು ಉತ್ತರ ಕೊಡ್ಲಿಕ್ಕೆ ನಾನು ಕೊಡುದಿಲ್ಲ. ಅವ್ರು ಇಲ್ಲಿ ಒಂದು ಹೇಳ್ತಾರೆ, ಅಲ್ಲಿ ಒಂದು ಹೇಳ್ತಾರೆ, ಈ ಒಂದು ನಾನೇನ್ ಮಾಡ್ಲಿಕ್ಕೆ ಸಾಧ್ಯ? ಇದಕ್ಕೆ ಎಲ್ಲಕ್ಕೆಲ್ಲ ಉತ್ತರ ನೀವು ಆಲೋಚನೆ ಮಾಡಿ, ನಮ್ಗೆ ಹೇಳಲಿಕ್ಕೆ ಆಗ್ತದಾ?
ಸರಿ ಸರಿ ಈಗ ಸಚಿವ
ಆದ್ರೆ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಯಾವುದೇ ದುಡ್ಡು ಕೊಡ್ತಾ ಇಲ್ಲ, ಕಡತದಲ್ಲಿ ಬಾಕಿ ಆಗಿದೆ. ಆದ್ರೆ ಅವರ ಒಂದು ಎಲೆಗಳನ್ನೆಲ್ಲ ತಾವು ಶ್ರೀಮಂತಿಕೆ ಮಾಡ್ತಾ ಇದ್ರ ಅಂತ ಆರೋಪ ಕೂಡ ಬಂದಿದೆ.
ಅವ್ರು ನಾನೇನ್ ಮಾಡ್ಬೇಕು ಅವರ ಆರೋಪಕ್ಕೆ? ಅವ್ರು ಆರೋಪ ಮಾಡಿ ನಮ್ಗೆ ಏನಾದ್ರು ಡ್ಯಾಮೇಜ್ ಮಾಡ್ತಾರೆ ಸಂತೋಷ ಪಟ್ರೆ ಅವ್ರು ಅತ್ಯಂತ ಸಂತೋಷದಿಂದಿರಲಿ. ದಿವಸ ಆಗಲು ಬಿದ್ದು ಬೆಳಿಗ್ಗೆ ಎದ್ದು ಒಂದೊಂದು ಮಾತನಾಡ್ಲಿ, ಅವರು ಸಂತೋಷ ಪಡ್ಲಿ. ನನಗೆ ಅದ್ರಲ್ಲಿ ನನಗೆ ಬೇಸರ ಇಲ್ಲ. ನಾವು ಏನು ಯಾವುದು ಹೇಗೆ ಗೊತ್ತಿದೆ. ಅದಕ್ಕೆ ಇಂಥ ಆರೋಪಗಳು ನನಗೆ ಫಸ್ಟ್ ಅದರಲ್ಲಿ ನನ್ನ ರಾಜ್ಯಕ್ಕೆ ಉದ್ದಕ್ಕೆಲ್ಲಗಳು ಕೂಡ ನಾನು ಶಾಸಕನ ಮೊದಲಿಂದಲೂ ಕೂಡ ಇಂಥ ಆರೋಪ ಕೇಳಿ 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 ಬಂದು ನಾನು ಇಲ್ಲಿ ತನಕ ಬಂದು ಮುಟ್ಟಿದ್ದೇನೆ. ಇವರ ಆರೋಪದಿಂದ ನನಗೆ ವಿಶ್ವಾಸ ಇದೆ, ನಾನು ಕೂಡ ನನ್ನ ಕ್ಷೇತ್ರದ ಜನರು ಇನ್ನೂ ಕೂಡ ಮುಂದಕ್ಕೆ ತಗೊಂಡು ಹೋಗ್ತಾರೆ.
ಮತ್ತೆ ಈಗ ವಿಸ್ತರಣೆ ಸಂದರ್ಭದಲ್ಲಿ ಖಾದರ್ ಅವರಿಗೆ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ ಅನ್ನುವಂಥ ಮಾತು ಕೇಳ್ಬರ್ತಾ ಇದೆ.
ಸರಿ ಈಗ ಸರಿ ಸಚಿವ ಸಂಪುಟ ವಿಸ್ತರಣೆ ಚರ್ಚೆ ಆಗ್ತಾ ಇದೆ. ಖಾದರ್ ಅವರು
ಸ್ಪೀಕರ್ ಅವರಿಂದ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ.
ನನಗೆ ಯಾವುದು ಯಾವುದೇ ವಿಚಾರಕ್ಕೂ ನನಗೆ ಗಮನಕ್ಕಿಲ್ಲ.
ನೀವು ಸ್ಪೀಕರ್ ಆಗಿರ್ಬೇಕಂತಿದ್ರೆ ಅಥವಾ ಸಚಿವ ಸ್ಥಾನ.
ನಾನು ಆಲೋಚನೆ ಮಾಡಿ ನಾನು ಹೇಳ್ತೇನೆ.
ಕುಡ್ಲ ವಿಮಾನ ನಿಲ್ದಾಣದ ಉಳ್ಳಾಲ ಸೈಯದ್ ಮದನಿ ದರ್ಗಾಗ್ ಭೇಟಿ ಕೊರ್ನ UT Khader ದರ್ಗಾಡ್ ವಿಶೇಷ ಪ್ರಾರ್ಥನೆ ಸಂದಾಯರು.